Hi guys, welcome back to my channel. So ನಾನು ಇವತ್ತಿನ ವಿಡಿಯೋದಲ್ಲಿ ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ನ ತರಿಸಿದ್ದೆ. ಸೊ ಬನ್ನಿ ಏನೇನು ತರಿಸಿದ್ದೀನಿ ಅಂತ ನೋಡೋಣ ಮತ್ತು ಅದ್ರ ಬೆಲೆ ಎಷ್ಟು ಅಂತ ತಿಳ್ಕೊಳ್ಳೋಣ. ಸೊ ಮೊದಲೇದಾಗಿ ನಾನು ಗಿಫ್ಟ್ನ ತರಿಸಿದ್ದೀನಿ. ಸಿಂಪಲ್ಲಾಗಿ ಕಡಿಮೆ ಪ್ರೈಸ್ನಲ್ಲಿ ನೀವೇನಾದರೂ ಗಿಫ್ಟ್ ಕೊಡಬೇಕು, ಕಡಿಮೆ ಬೆಲೆಯಲ್ಲಿ ಚಂದದ ಗಿಫ್ಟ್ ಕೊಡಬೇಕು ಅನಿಸಿದರೆ ನೀವು ಇದನ್ನು ತರಿಸ್ಬೋದು. ಸೊ ನೋಡಿ, ವೆಡ್ಡಿಂಗಿಗೆ ಈ ಥರ ಗಿಫ್ಟ್ ಕೊಡೋದ್ರಿಂದ ಚೆನ್ನಾಗಿರುತ್ತೆ ರಾಧಾಕೃಷ್ಣ. ಸೊ ಕಡಿಮೆ ಪ್ರೈಸ್ನಲ್ಲಿ ಈ ಥರ ಚೆನ್ನಾಗಿರೋ ಗಿಫ್ಟ್ನ ನೀವು ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಯಾರಿಗಾದರೂ ಕೊಡ್ಬೋದು, ಅಥವಾ ಶೋಕೇಸ್ನಲ್ಲಿ ಇಡೋಕ್ಕೂ ಕೂಡ ಚೆನ್ನಾಗಿದೆ. ಸೊ ಇದ್ರ ಬೆಲೆ ಬಂದುಬಿಟ್ಟು 150 ರುಪೀಸ್. ಸೊ ನೋಡಿ ಎಷ್ಟು ಚೆನ್ನಾಗಿದೆ ರಾಧಾಕೃಷ್ಣ. ಸೊ ನಿಮಗೂ ಇದು ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡ್ಕೋಬೋದು. ಸೊ ನೋಡಿ ಯಾವ ರೀತಿಯಾಗಿ ಲುಕ್ಕಾಗಿ ಕಾಣ್ತಾ ಇದೆ. ಸ್ಮಾಲ್ ಗಿಫ್ಟ್ ಆದರೂ ತುಂಬಾ ಚೆನ್ನಾಗಿದೆ. TV ಸ್ಟ್ಯಾಂಡ್ನಲ್ಲಿ ಅಥವಾ ಶೋಕೇಸ್ನಲ್ಲಿ ಇಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಏನು ತರಿಸಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ನೆಕ್ಸ್ಟ್ ನಾನು ಬಾಯ್ಸ್ಗೆ ಅಂತ ಹೇಳಿ ಟೀ ಶರ್ಟ್ನ ತರಿಸಿದ್ದೀನಿ. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮೆರೂನ್ ಕಲರ್ ಟೀ ಶರ್ಟ್ ತುಂಬಾ ಚೆನ್ನಾಗಿದೆ. ಕಡಿಮೆ ಪ್ರೈಸ್ನಲ್ಲಿ ಒಳ್ಳೆ ಕ್ವಾಲಿಟಿ ಟೀ ಶರ್ಟ್ ಅಂತಲೇ ಹೇಳ್ಬೋದು. ಸೊ ನೋಡಿ ಕಲರ್ ಯಾವ ಥರ ಲುಕ್ಕಾಗಿ ಕಾಣ್ತಾ ಇದೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದು 270 ರುಪೀಸ್. ಕಡಿಮೆ ಪ್ರೈಸ್ನಲ್ಲಿ ನೀವು ಈ ಥರ ಟೀ ಶರ್ಟ್ನ ತಗೋಬೋದು. ಸೊ ನಿಮಗೂ ಈ ಟೀ ಶರ್ಟ್ ಇಷ್ಟ ಆದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಬೈ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವಾ ಟೀ ಶರ್ಟ್ ಯಾವ ರೀತಿ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಕೂಡ ಬಾಯ್ಸ್ಗೆ ಅಂತ ತರಿಸಿರೋ ಟೀ ಶರ್ಟು, ಬ್ಲ್ಯಾಕ್ ಕಲರ್ನಲ್ಲಿದೆ. ತುಂಬಾ ಕಡಿಮೆ ಪ್ರೈಸ್ನಲ್ಲಿ ಇದನ್ನು ತಗೋಬಹುದು.
ಸೊ ನೋಡಿ, ಈ ರೀತಿ ಬ್ಲ್ಯಾಕ್ ಕಲರ್ ಇದೆ, ಒಂದು ಕಡೆ ಪ್ಲೇನ್ ಇರುತ್ತೆ, ಒಂದು ಸೈಡು ಈ ರೀತಿ ವೈಟ್ ಪ್ರಿಂಟ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇಷ್ಟು ಕಡಿಮೆ ಪ್ರೈಸ್ನಲ್ಲಿ ಇದನ್ನು ತಗೋಬೋದು ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ಅಂಗಡೀಲಿ ಇದನ್ನು ಜಾಸ್ತಿ ರೇಟ್ ಹೇಳ್ತಾರೆ. ಸೊ ಮೀಶೋದಲ್ಲಿ ಇದು ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ. ಇದರ ಪ್ರೈಸ್ ಬಂದುಬಿಟ್ಟು 187 ರುಪೀಸ್. ನೋಡಿದ್ರಲ್ವಾ? ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.